ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಆ್ಯಕ್ಚುಲಿ ಏಪ್ರಿಲ್ ತಿಂಗಳ ರಾಶಿ ಭವಿಷ್ಯಗಳಲ್ಲಿ ಆಲ್ರೆಡಿ ನಾನು ಸಿಂಹರಾಶಿ ಮತ್ತು ಕನ್ಯಾ ರಾಶಿಯ ವಿಡಿಯೋಗಳು ಮಾಡಿದ್ದೆ. ಈಗ ಮೇಷರಾಶಿ ಮತ್ತು ವೃಷಭ ರಾಶಿಯ ಎರಡು ರಾಶಿಗಳ ಏಪ್ರಿಲ್ ತಿಂಗಳ ರಾಶಿ ಭವಿಷ್ಯ ತಿಳ್ಕೊಳ್ಳೋಣ. ಅದರಲ್ಲೂ ಪ್ರಮುಖವಾಗಿ ವಿಶೇಷವಾದ ಫಲಗಳು ಈ ಸರಿ ಈ ಒಂದು ಏಪ್ರಿಲ್ ತಿಂಗಳಲ್ಲಿ ಕೆಲವೊಂದಷ್ಟು ಚೇಂಜಸ್ ಮುಖಾಂತರ ಆಗ್ತದೆ. ನೋಡಿ, ಮೊದಲನೇದಾಗಿ ಆಲ್ರೆಡಿ ಹೇಳಿದ್ದೀನಿ, ಏಪ್ರಿಲ್ ಒಂದರಿಂದ ಏಪ್ರಿಲ್ ಹದಿನಾಲ್ಕನೇ ತಾರೀಕುವರೆಗೂ ರವಿಗ್ರಹ ಸೂರ್ಯಗ್ರಹ ಮೀನರಾಶಿಯಲ್ಲಿರ್ತಾನೆ. ಏಪ್ರಿಲ್ ಹದಿನಾಲ್ಕನೇ ತಾರೀಕು ಮೇಷರಾಶಿಗೆ ಸೂರ್ಯ ಬರ್ತಾ ಇದ್ದಾನೆ. ಸೊ ಹದಿನಾಲ್ಕಿಂದ ಮೂವತ್ತನೇ ತಾರೀಕುವರೆಗೂ ಆಲ್ಮೋಸ್ಟ್ ರವಿ ಸೂರ್ಯಗ್ರಹ ಕಂಪ್ಲೀಟಾಗಿ ನಿಮಗೆ ಮೇಷರಾಶಿಯಲ್ಲಿ ಇರ್ತಾನೆ. ಸೊ ಅದು ಮೇಷರಾಶಿಯಲ್ಲಿ ರವಿ ಉಚ್ಚಾರ ಆಗ್ತಾನೆ. ತುಂಬ ಇಲ್ಲಿ ಫುಲ್ಲು ಒಳ್ಳೆ ಉತ್ತಮ ಫಲಗಳನ್ನ ರವಿಯಿಂದ ಪಡ್ಕೋಬೋದು. ಅದು ಯಾವ್ಯಾವ ರಾಶಿಗೆ ಅಂತ ತಿಳಿಸ್ಕೊಡ್ತೀನಿ. ಹದಿನಾಲ್ಕನೇ ತಾರೀಕು ರವಿ ಮೇಷರಾಶಿಗೆ ಬರ್ತಾ ಇದ್ದಾನೆ, ಇದನ್ನು ಜ್ಞಾಪಕ ಇಟ್ಕೊಳ್ಳಿ. ಈಗ ಮೇಷರಾಶಿ ವಿಚಾರಕ್ಕೆ ಬರೋದಾದರೆ ನಿಮಗೆ ಮೇಷರಾಶಿಯವರಿಗೆ ರಾಶ್ಯಾಧಿಪತಿ ಆದಂಥ ಕುಜ ಹನ್ನೊಂದನೇ ಮನೆಯಲ್ಲಿ ಶನಿ ಜೊತೆ ಇದ್ದಾನೆ. ರಾಶ್ಯಾಧಿಪತಿ ಆದಂಥ ಕುಜ ಹನ್ನೊಂದನೇ ಮನೆಯಲ್ಲಿ ಇರ್ತಕ್ಕಂಥದ್ದು ಬಹಳ ಒಂದು ಉತ್ತಮವಾದಂಥ ಫಲ ಕೊಡ್ತದೆ ನಿಮಗೆ. ಕೆಲವೊಂದು ಕೆಲಸದ ವಿಚಾರದಲ್ಲಿ, ದುಡ್ಡು ಕಾಸು ಸಂಪಾದನೆ ಮಾಡೋದ್ರಲ್ಲಿ, ಪ್ರಾಫಿಟ್ ಲಾಭ ಅಂತೀವ, ಹೆಚ್ಚು ಲಾಭ ಮಾಡೋ ವಿಚಾರದಲ್ಲಿ, ಅತ್ಯಂತ ಹೆಚ್ಚು ಧನದ ವಿಚಾರದಲ್ಲಿ ನಿಮಗೆ ಹೆಚ್ಚು, ಮತ್ತು ಆ ಆರೋಗ್ಯದ ವಿಚಾರದಲ್ಲೂ ಫಲ ಹೆಚ್ಚು ಕೊಡುತ್ತೆ. ಆದರೆ ಇಲ್ಲಿ ಸಮಸ್ಯೆ ಇಲ್ಲ, ಆದರೆ ಸಮಸ್ಯೆ ಆಗಿರೋದೇನೆಂದರೆ ಜೊತೆಯಲ್ಲೇ ಶನಿಗ್ರಹ ಇರೋದ್ರಿಂದ ನಿಮಗೆ ಎಷ್ಟು ಉತ್ತಮ ಫಲಗಳು ಸಿಗುತ್ತೋ, ಎಷ್ಟು ಬಿಸ್ನೆಸ್ಸಲ್ಲಿ ಡೆವಲಪ್ಮೆಂಟ್ ಆಗುತ್ತೋ ಅಷ್ಟೇ ರೀತಿಯ ಕಾಂಪಿಟೇಷನ್ ಬರುತ್ತೆ. ಮತ್ತು ನಿಮಗೆ ಅಷ್ಟೇ ಅಷ್ಟೇ ರೀತಿಯ ಹಿತಶತ್ರುಗಳು ನಿಮಗೆ ತೊಂದರೆ ಕೊಡೋದಕ್ಕೆ ನಿಮ್ಮ ಜೊತೆ ಒಂದು ಬಿಸ್ನೆಸ್ಸಲ್ಲಾಗಿರ್ಬೋದು, ದುಡ್ಡಿನ ವಿಚಾರದಲ್ಲಾಗಿರ್ಬೋದು, ನಿಮ್ಮ ದಾ ಅಣ್ಣ ತಮ್ಮರಾಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ರಿಲೇಟಿವ್ಸು, ದಾಯಾದಿಗಳು ಯಾರಾದರೂ ಆಗಿರ್ಬೋದು, ಏನಾದರೂ ಒಂದು ಕಿತಾಪತಿ, ಕಿರಿಕಿರಿ, ಕಳ ಕೆಟ್ಟ ಒಂದು ಪರಿಸ್ಥಿತಿ ಉಲ್ಬಣ ಆಗ್ತದೆ. ಅವ್ರ ಜೊತೆ ಜಗಳ ಆಗ್ತಕ್ಕಂಥದ್ದು, ಮನಸ್ತಾಪ ಬರ್ತಕ್ಕಂಥದ್ದು, ಅಥವಾ ಭೂಮಿ ವಿಚಾರದಲ್ಲಿ, ಅಥವಾ ಲ್ಯಾಂಡ್ ವಿಚಾರದಲ್ಲಿ ಏನಾದರೂ ಕೋರ್ಟು ಕಚೇರಿ ಕಚೇರಿ ಕೇಸ್ ಹೋಗ್ತಕ್ಕಂಥದ್ದು, ಈ ಥರ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತತೆ. ಏನೇ ಬಂದರೂ ಸಹ ನಿಮ್ಗೆ ಬರಬೇಕಾಗಿರ್ತಕ್ಕಂಥ ಪ್ರಾಫಿಟ್ಟು, ಲಾಭ, ದುಡ್ಡು, ಕಾಸು, ಧನ, ಬಿಸ್ನೆಸ್ ಇಂಪ್ರೂವ್ಮೆಂಟು ಎಲ್ಲನೂ ನಿಮಗೆ ಸಕ್ಸಸ್ ಆಗ್ತಾನೆ ಇರ್ತದೆ. ಅದ್ರ ಜೊತೆಗೆ ಅಷ್ಟೇ ರೀತಿಯ ಒಂದು ತಿಕ್ಕಾಟನೂ ಇರುತ್ತೆ. ಕಷ್ಟಗಳು, ಸಂಕಷ್ಟಗಳು, ಒಂದು ಶತ್ರುತ್ವ, ದ್ವೇಷ, ತುಂಬ ಟೆನ್ಷನ್ನು, ಒತ್ತಡ, ಅದ್ರ ಬಗ್ಗೆನೂ ಸಹ ನೀವು ಕಾಳಜಿ ವಹಿಸಬೇಕು. ಅದ್ರ ಕಡೆ ನಿಮ್ಮ ಒಂದು ಸ್ವಲ್ಪ ಮನಸ್ತಾಪಗಳು ಬರೋ ಚಾನ್ಸಸ್ ಇರ್ತದೆ. ಮತ್ತು ಮೇಷರಾಶಿಯವರಿಗೆ ಮೇಷರಾಶಿಗೆ ಆರನೇ ಮನೆಯಲ್ಲಿ ಕೇತು ಇರೋದು ಬಹಳ ಒಂದು ಉತ್ತಮ ರಾಜಯೋಗ ಕೊಡುತ್ತೆ. ಕೇತು ಆರನೇ ಮನೆಯಲ್ಲಿ ಇರೋದ್ರಿಂದ ನಿಮ್ಗೆ ಅತ್ಯುತ್ತಮವಾದಂಥ ಲಾಭ, ಪ್ರಾಫಿಟ್ ತಂದು ಕೊಡ್ತಾನೆ ನಿಮಗೆ. ಆಮೇಲೆ ಯಾವುದೇ ಒಂದು ಶತ್ರುತ್ವ ಬರೋದ್ರಿಂದ ಯಾವ ಜನಗಳ ಜನಗಳ ಮಧ್ಯೆ ಶತ್ರುತ್ವ ಏನೇ ಒಂದಿದ್ರು ಅದನ್ನು ನಿಭಾಯಿಸ್ಕೊಡ್ತಾನೆ. ನಿಮ್ಗೆ ಏನೇ ಒಂದು ಸಕ್ಸಸ್ ಆಗಬೇಕಂತಿದ್ರು ಆರೋಗ್ಯದ ವಿಚಾರದಲ್ಲಿ ಇರ್ಬೋದು, ಆಮೇಲೆ ನಿಮಗೆ ಯಾವುದಾದ್ರೂ ಒಂದು ಕಾಂಪಿಟೇಟಿವ್ ಸ್ಟೂಡೆಂಟ್ಸ್ಗಾದರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಕಟ್ಟಿದರೆ ಅಥವಾ ಎಜುಕೇಷನ್ನಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಹೈ ಹೈಯರ್ ಎಜುಕೇಷನ್ ಮಾಡ್ತಾ ಇರ್ತಕ್ಕಂಥ ಸ್ಟೂಡೆಂಟ್ಸು ಏನಾದರೂ ಉನ್ನತ ಮಟ್ಟಕ್ಕೆ ನಿಮ್ಗೆ ಯಾರಾದರೂ M B A, M com, doctor, P H D ಈ ರೀತಿ ಮಾಡ್ತಾ ಮಾತಾ ಮಾಡ್ತಾ ಇರ್ತಕ್ಕಂಥ ಸ್ಟೂಡೆಂಟ್ಸ್ ಇದ್ದರೆ ಅವ್ರಿಗೂ ತುಂಬ ಉತ್ತಮ ಫಲ ಕೊಡುತ್ತೆ. ಮತ್ತು ಬಿಸ್ನೆಸ್ಸಲ್ಲಿ ಹೆಚ್ಚಾಗಿ ವಿಶೇಷವಾದ ಲಾಭ ತಂದು ಕೊಡುತ್ತೆ ಕೇತು ಆರನೇ ಮನೆ ಇರೋದು. ಸೊ ಹಂಗಾಗಿ ನೀವು ಗಣಪತಿ ಪೂಜೆ ಆರಾಧನೆ ಮಾಡೋದ್ರಿಂದ ಇನ್ನಷ್ಟು ಫಲಗಳನ್ನ ಮೇಷರಾಶಿಯವರು ಪಡ್ಕೊಬೋದು. ಯಾಕಂದರೆ ಕೇತು ಅಷ್ಟು ನಿಮಗೆ ಒಳ್ಳೆ ಉತ್ತಮ ಒಂದು ಫಲ ಕೊಡೋದಕ್ಕೆ ರೆಡಿಯಾಗಿದ್ದಾನೆ. ಆದರೆ ನಿಮಗೆ ಇಲ್ಲಿ ಬಿಸ್ನೆಸ್ಸಲ್ಲಿ ಹೇಳಿದ್ನಲ್ಲ, ಬಿಸ್ನೆಸ್ಸಲ್ಲಿ ನಿಮಗೆ ಶನಿ ಜೊತೆಲೇ ಇರೋದ್ರಿಂದ, ಶನಿಯಿಂದನೂ ಒಳ್ಳೆ ಉತ್ತ ಶನಿನೂ ಸಹ ಹನ್ನೊಂದು ಮನೇಲಿರೋ ಲಾಭಸ್ಥಾನದಲ್ಲಿರೋದ್ರಿಂದ ಅತ್ಯಂತ ಹೆಚ್ಚು ಲಾಭ ಪ್ರಾಫಿಟ್ ಮಾಡ್ತೀರಾ. ಅದೇ ಅಷ್ಟೇ ರೀತಿಯಾದ ಶತ್ರುತ್ವನೂ ನಿಮಗೆ ಉಲ್ಬಣ ಆಗ್ತದೆ. ಜಗಳು, ಮನಸ್ತಾಪಗಳು, ಗಲಾಟೆಗಳು ಸಹ ಅದನ್ನು ನಾವು ಫೇಸ್ ಮಾಡೋಕ್ಕೆ ರೆಡಿಯಾಗಿರ್ಬೇಕು ನೀವು. ಮತ್ತು ಇನ್ನು ನಿಮಗೆ ಮೇಷರಾಶಿಯವರಿಗೆ ಶುಕ್ರ ಮತ್ತು ಬುಧ ಮತ್ತು ರಾಹು ಹನ್ನೆರಡನೇ ಮನೇಲಿದ್ದಾರೆ. ಬುಧ ಆದರೂ ನೀಚ ಆಗಿದ್ದಾನೆ ಹನ್ನೆರಡನೇ ಮನೆಯಲ್ಲಿ, ಮತ್ತು ರಾಹು ಹನ್ನೆರಡನೇ ಮನೆಯಲ್ಲಿರೋದು ತುಂಬ ಸಂಚಾರ, ಋತುವಾಗಿ ಸಂಚಾರ ಮಾಡೋದು, ಓಡಾಟ ಮಾಡೋದು, ಆಮೇಲೆ ವೇಸ್ಟಾಗಿ ಅಲ್ಲಿ ಇಲ್ಲಿ ಹೋಗಿ ಕೆಲವೊಂದಷ್ಟು ದುಡ್ಡನ್ನ ವೇಸ್ಟ್ ಮಾಡ್ತಕ್ಕಂಥದ್ದು, ಕೆಲವರಾದರೆ ಬೆಟ್ ಬೆಟ್ಟಿಂಗ್ ಕಟ್ಟತಕ್ಕಂಥದ್ದು, ಅಥವಾ ಶೇರ್ ಮಾರ್ಕೆಟಲ್ಲಿ ಯಾರೋ ದುಡ್ಡಾಕಿ ಅಲ್ಲಿ ಸ್ವಲ್ಪ ದುಡ್ಡು ಕಳ್ಕೊತಕ್ಕಂಥದ್ದು, ಅಂಥ ವಿಚಾರಗಳಿಗೆ ಹೋದಾಗೆಲ್ಲ ನಿಮ್ಗೆ ವೇಸ್ಟ್ ಆಗ್ತದೆ. ಮತ್ತು ನಿಮಗೆ ಹೈಲಿ ತುಂಬ ರಿಚಾಗಿ ಏನಾದರೂ ನೀವು ಸ್ವಲ್ಪ ಫ್ಯಾಷನ್ನಾಗಿ ಏನಾದರೂ ಮಾಡೋಕ್ಕೂ ಶೋಕಿ ಮಾಡೋಕೆ ಹೋಗಬೇಕು ಅಂತ, ಅಥವಾ ನಿಮ್ಮ ಒಂದು ಪ್ರಾಪರ್ಟಿ ಖರೀದಿ ಮಾಡ್ತಕ್ಕಂಥದ್ದು, ಅಥವಾ ನೀವು ಒಂದು ಬಟ್ಟೆ ವಿಚಾರದಲ್ಲಿ ಫ್ಯಾಷನ್ ಜಾಸ್ತಿ ಹೆಚ್ಚಾಗಿ ವೆಸ್ಟರ್ನ್ ಕಲ್ಚರ್ನ ಅಳವಡಿಸ್ಕೊಳ್ಳೋದ್ರಿಂದ ಹೆಚ್ಚು ದುಡ್ಡು ಅಲ್ಲಿ ಸ್ವಲ್ಪ ವೇಸ್ಟ್ ಆಗ್ತದೆ ನಿಮಗೆ. ಫ್ರೆಂಡ್ಸು ಹೆಚ್ಚಾಗಿ ಮೇಷರಾಶಿಯವರು ಫ್ರೆಂಡ್ಸ್ ವಿಚಾರದಲ್ಲಿ ಹುಷಾರಾಗಿರಬೇಕು. ಫ್ರೆಂಡ್ಸ್ ಹತ್ರ ಸಾಲ ತೊಗೊಳ್ಳೋದು ಅಥವಾ ಸಾಲ ಕೊಡೋದು ಮಾಡೋದ್ರಿಂದನೂ ದುಡ್ಡು ಸ್ವಲ್ಪ ಖರ್ಚಾಗ್ತದೆ. ಈ ತಿಂಗಳಲ್ಲಿ ಏಪ್ರಿಲ್ ತಿಂಗಳಲ್ಲಿ ಸ್ವಲ್ಪ ಹುಷಾರಾಗಿರಬೇಕು. ಯಾಕೆಂದರೆ ಬುಧ ನಿಮಗೆ ನೀಚ ಆಗಿರೋದ್ರಿಂದ ಸ್ನೇಹಿತರಿಂದ ದುಡ್ಡು ಲಾಸ್ ಆಗ್ತಕ್ಕಂಥ ಸಮಸ್ಯೆ ಬರ್ತದೆ. ಮತ್ತು ಏನಾದ್ರು ನೀವು ಜೂಜು ಕಟ್ಟೋದು, ಬೆಟ್ಟಿಂಗ್ ಆಡ್ತಕ್ಕಂಥದ್ದು, ಅಥವಾ ಬೇರೆ ಏನಾದರೂ ದುಡ್ಡು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಈ ತಿಂಗಳಲ್ಲಿ ಮಾಡೋಕೆ ಹೋಗ್ಬಾರ್ದು. ಜಸ್ಟ್ ನೀವೇನು ಬಿಸ್ನೆಸ್ ಮಾಡ್ತಾಯಿದ್ರು ಅಥವಾ ಎಲ್ಲಾದರೂ ಕೆಲಸಕ್ಕೆ ಹೋಗ್ತಾಯಿದ್ರೆ ಅದ್ರ ಕಡೆ ಮಾತ್ರ ಗಮನ ಇರಬೇಕು. ಆ ಒಂದು ವಿಚಾರದಲ್ಲಿ ನಿಮಗೆ ಲಾಭ ಸಿಗುತ್ತೆ. ಬೇರೆ ಯಾವುದಾದ್ರೂ ನಿಮಗೆ ಅಡ್ಡ ಅಡ್ಡದಾರಿಯಲ್ಲಿ ದುಡ್ಡು ಮಾಡೋಕೆ ಹೋಗ್ತೀವಿ ಅಂದರೆ ಖಂಡಿತವಾಗ್ಲೂ ತೊಂದರೆ ಆಗ್ತದೆ, ದುಡ್ಡು ಲಾಸ್ ಮಾಡ್ಕೋತೀರಾ. ಮತ್ತು ರವಿ ಲಗ್ನದಲ್ಲೇ ಇರೋದ್ರಿಂದ ರೇಷ ಮೇಷರಾಶಿಯವರಿಗೆ ಋಷು ಹದಿನಾಲ್ಕನೇ ತಾರೀಕಿಂದ ರವಿ ಉಚ್ಚಸ್ಥಾನವಾಗಿ ಲಗ್ನದಲ್ಲಿ ಬರೋದ್ರಿಂದ ಕೆಲವೊಂದಷ್ಟು ಉತ್ತಮ ಫಲಗಳನ್ನ ಪಡ್ಕೋತೀರಾ. ಆದರೂ ಸಹ ಎಕ್ಸೆಸ್ ಆಫ್ ಹೀಟ್ ಆಗ್ತದೆ ಬಾಡಿಯಲ್ಲಿ, ಓವರ್ ಹೀಟ್ ಆಗೋದ್ರಿಂದ ಒಂದಷ್ಟು ನಿಮಗೆ ಬಾಡಿಯಲ್ಲಿ ಆಗಾಗ ಒಂದಷ್ಟು ಆರೋಗ್ಯದ ಸಮಸ್ಯೆ ಕಾಡಿಸೋ ಚಾನ್ಸಸ್ ಇರುತ್ತೆ. ಆದರೂ ನಿಮಗೆ ಕೇತು ಆರನೇ ಭಾವದಲ್ಲಿರೋದ್ರಿಂದ ಆ ಆರೋಗ್ಯ ಸಮಸ್ಯೆನ ಬೇಗನೆ ಕ್ಯೂರ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡ್ತಾನೆ ಅಂತ. ನಿಮಗೆ ಕುಟುಂಬದಲ್ಲಿ ತಂದೆ ಜ ತಂದೆ ಜೊತೆ ಸ್ವಲ್ಪ ಮನಸ್ತಾಪಗಳು, ತಂದೆ ತಾಯಿ ಅಥವಾ ಫ್ಯಾಮಿಲಿಯಲ್ಲಿ ಸಣ್ಣ ಪುಟ್ಟ ಕಿರಿಕಿರಿ ಆಗ್ತದೆ, ಮನಸ್ತಾಪ ಬರ್ತದೆ, ಜಗಳ ಮಾಡ್ಕೋತೀರಾ, ಅದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಬೇಕು. ದುಡ್ಡು ವಿಶೇಷವಾಗಿ ಹೆಚ್ಚು ಲಾಭ ಬರ್ತಾ ಇದೆ ಅಂತ ದುಡ್ಡನ್ನು ಸ್ವಲ್ಪ ಸ್ವಲ್ಪ ಕಾಳಜಿ ಕೊಡದೆ ಹೆಚ್ಚಾಗಿ ಖರ್ಚು ಮಾಡೋಕೆ ಹೋಗೋ ಮಾಡ್ತೀರಾ, ಅದು ಸ್ವಲ್ಪ ಆತ ಕಡೆಯಿಂದ ಸ್ವಲ್ಪ ಗಮನ ಕೊಡಬೇಕಾಗ್ತದೆ ನೀವು. ಹಾಗಾಗಿ ಓವರಾಲ್ ಆಗಿ ಹೇಳೋದಾದರೆ ಮೇಷರಾಶಿಯವರಿಗೆ ಸಿಕ್ಸ್ಟಿ ಪರ್ಸೆಂಟ್ ಲಾಭ ಇದೆ, ಸಿಕ್ಸ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ಸ್ವಲ್ಪ ನಷ್ಟ ಇದೆ. ಸೊ ಸಿಕ್ಸ್ಟಿ ಪರ್ಸೆಂಟ್ ಉತ್ತಮನಾಯಿತು. ಯಾಕೆಂದರೆ ನಿಮಗೆ ಇಲ್ಲೇನಾಗಿದೆ ಅಂದರೆ ಕುಜ ಮತ್ತು ಶನಿ ಇಬ್ಬರೂ ಸಹ ಹನ್ನೊಂದನೇ ಮನೆಯಲ್ಲಿರೋದ್ರಿಂದ ಅತ್ಯುತ್ತಮವಾದ ಲಾಭ ತಂದುಕೊಡ್ತಾರೆ. ಲಗ್ನದಲ್ಲಿ ಗುರು ಇರೋದ್ರಿಂದ ಅಷ್ಟೊಂದೇನು ಉತ್ತಮ ಫಲ ಇರೋದಿಲ್ಲ. ಕೆಲವೊಂದಷ್ಟು ಶುಭ ಕಾರ್ಯಗಳಿಗೆ ಅದನ್ನು ಉತ್ತಮ ಫಲ ಕೊಡೋದಿಲ್ಲ. ಸೊ ಮದುವೆ ವಿಚಾರಕ್ಕೆ ಬರೋದಾದರೆ ಮದುವೆ ಮಾಡೋದಕ್ಕೆ ಮಾಡ್ಕೊಳ್ಳೋಕ್ಕೆ ಮಾಡ್ಕೊಳ್ಬೇಕು ಅಂದ್ಕೊಂಡಿರೋದು ಖಂಡಿತ ನೋಡ್ಬೋದು, ಮದುವೆ ಆಗೋ ಚಾನ್ಸಸ್ ಇದೆ. ಆದರೆ ಇಲ್ಲಿ ಸಪ್ತಮಾಧಿಪತಿ ಶುಕ್ರ ಹನ್ನೆರಡರಲ್ಲಿ ನೀಚ ಬುಧನ ಜೊತೆ ಇರೋದು, ರಾಹು ಜೊತೆ ಇರೋದ್ರಿಂದ ಖಂಡಿತವಾಗ್ಲೂ ಮದುವೆ ನೀವು ಆಗಬೇಕು ಅನ್ನೋ ಟೈಮ್ಗೆ ಆ ಡೇಟ್ ಆಗೋ ಮುಂದೆ ಹೋಗುವಂಥ ಚಾನ್ಸಸ್ ಇರುತ್ತೆ. ಮದುವೆ ಸೆಟ್ ಆದರೂ ತುಂಬ ಯಾವುದಾದ್ರೂ ಒಂದು ಕಾರಣಾಂತರಗಳಿಂದ ಮದುವೆ ಮುಂದಕ್ಕೆ ಹೋಗ್ತಾ ಇರುತ್ತೆ. ಕೆಲವೊಂದು ಮದುವೆ ಆಗಿರೋರ್ಗಾದರೆ ಕೆಲವೊಂದಷ್ಟು ವಿಚಾರ ವಿಚಾರಗಳಲ್ಲಿ ಮನಸ್ತಾಪಗಳು ಬರೋ ಚಾನ್ಸಸ್ ಇರುತ್ತೆ. ಅದು ಎಲ್ಲಿವರೆಗೂ ನಿಮಗೆ ಅಂದರೆ ನೆಕ್ಸ್ಟ್ ಒನ್ ಮಂತ್ ಕಾಯ್ಬೇಕು. ಏಪ್ರಿಲ್ ತಿಂಗಳು ಅಷ್ಟೇ, ಮೇ ತಿಂಗಳಲ್ಲಿ ಗುರು ಮೇಷರಾಶಿಯವರಿಗೆ ಗುರು ಎರಡನೇ ಮನೆಗೆ ಬರ್ತಾನೆ. ಆಗ ಖಂಡಿತ ಉತ್ತಮವಾದ ಫಲಗಳನ್ನ ನೀವು ಅನುಭವಿಸ್ಬೋದು ಮದುವೆ ವಿಚಾರದಲ್ಲಿ, ಶುಭ ಕಾರ್ಯ ವಿಚಾರಗಳಲ್ಲಿ. ಆಗ ನಿಮ್ಗೆ ಉತ್ತಮವಾದ ಫಲ ಕೊಡ್ತದೆ. ಓವರಾಲ್ ಆಗಿ ಹೇಳೋದಾದರೆ ಎಜುಕೇಷನಲ್ಲಿರೋರಿಗೆ, ಎಜುಕೇಷನ್ ಮಾಡ್ತಕ್ಕಂಥ ಸ್ಟೂಡೆಂಟ್ಸ್ಗೆ ಉತ್ತಮವಾದಂಥ ಫಲ ಅಂತೂ ಮೇಷರಾಶಿಯವರಿಗೆ ಈ ಸರಿ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಉತ್ತಮ ಫಲ ಕೊಡುತ್ತೆ. ಇನ್ನು ನೆಕ್ಸ್ಟ್ ನಾವು ವೃಷಭ ರಾಶಿಯವ್ರ ವಿಚಾರಕ್ಕೆ ಬರೋದಾದರೆ ನೋಡಿ, ವೃಷಭ ರಾಶಿಯವರಿಗೆ ಗುರು ಹನ್ನೆರಡನೇ ಭಾವಕ್ಕೆ ಬಂದ್ಬಿಟ್ಟ, ವ್ಯಯಸ್ಥಾನಕ್ಕೆ ಬಂದ್ಬಿಟ್ಟ, ರವಿನೂ ಸಹ ಹನ್ನೆರಡನೇ ಮನೆಗೆ ಬರ್ತಾ ಇದ್ದಾನೆ. ಸೊ ವೃಷಭ ರಾಶಿಯವರಿಗೆ ರಾಶ್ಯಾಧಿಪತಿ ಆದಂಥ ಶುಕ್ರ ಉಚ್ಚಸ್ಥನಾಗಿ ಹನ್ನೊಂದರ ಲಾಭಸ್ಥಾನ ಆದ್ರಿಂದ ಅತ್ಯುತ್ತಮವಾದ ಆರೋಗ್ಯ ಆಯುಷ್ಯ ಎಲ್ಲ ಪಡ್ಕೋತೀರಾ. ಮತ್ತು ಹೆಚ್ಚು ಲಾಭನೂ ಸಹ ನೀವು ಈ ಸರಿ ಸಾಧನೆ ಮಾಡೋಕ್ಕಂಥ ಪರಿಸ್ಥಿತಿ ಬರ್ತದೆ. ಆದರೆ ನಿಮಗೆ ಇಲ್ಲಿ ಪಂಚಮಾಧಿಪತಿ ಆದಂಥ ಮತ್ತು ಧನಸ್ಥಾನಾಧಿಪತಿ ಬುಧ ನೀಚ ಆಗಿರೋದ್ರಿಂದ, ಬಟ್ ರಾಹು ಹನ್ನೊಂದನೇ ಮನೆಯಲ್ಲಿರೋದು, ಲಗ್ನಾಧಿಪತಿನೂ ಹನ್ನೊಂದನೇ ಮನೆಯಲ್ಲಿರೋದು ಉತ್ತಮವಾದಂಥ ಲಾಭ ಪ್ರಾಫಿಟ್ ಬಿಸ್ನೆಸ್ಸಲ್ಲಿ ತಂದುಕೊಡ್ತಾನೆ. ಆದರೆ ಬುಧ ನೀಚ ಆಗಿರೋದ್ರಿಂದ ಅಷ್ಟೇ ರೀತಿಯ ಖರ್ಚುಗಳಾಗ್ತದೆ ಮತ್ತು ಸ್ಕಿನ್ ಅಲರ್ಜಿ ಆಗುವಂಥ ಚಾನ್ಸಸ್ ಇರ್ತದೆ. ಅದ್ರ ಬಗ್ಗೆ ಸ್ವಲ್ಪ ಗಮನ ಇರಲಿ. ವೃಷಭ ರಾಶಿಯವರಿಗೆ ಸ್ಕಿನ್ ಅಲರ್ಜಿ ಆಗ್ತಕ್ಕಂಥ ಸಮಸ್ಯೆ ಬರುತ್ತದೆ. ಯಾಕಂದರೆ ಪಂಚಮದಲ್ಲಿ ಕೇತು ಇರೋದು ದೋಷನೇ, ಮತ್ತು ಹನ್ನೆರಡನೇ ಮನೇಲಿ ಬುಧ, ಹನ್ನೊಂದನೇ ಮನೇಲಿ ಬುಧ ನೀಚ ಆಗಿರೋದು ಸಹ ನಿಮಗೆ ಒಂದಷ್ಟು ಸ್ಕಿನ್ ಅಲರ್ಜಿ ಆಗ್ತಕ್ಕಂಥದ್ದು, ಇನ್ಫೆಕ್ಷನ್ಸ್ ಆಗ್ತಕ್ಕಂಥ ಸಮಸ್ಯೆ ಬರ್ತದೆ. ಅದ್ರ ಕಡೆ ಸ್ವಲ್ಪ ಗಮನ ಇರಬೇಕಾಗ್ತದೆ. ಬಟ್ ಬಟ್ ಗುರು ಹನ್ನೆರಡರಲ್ಲೇ ಬರೋದ್ರಿಂದ ನಿಮಗೆ ಒಂದು ಸ್ವಲ್ಪ ದುಡ್ಡಿನ ಕೊರತೆಗಳು ಆಗಾಗ ಬರ್ತಾ ಇರ್ತದೆ. ದುಡ್ಡು ನಿಮ್ಮ ಕೈಯಲ್ಲಿ ನಿಲ್ಲೋದಿಲ್ಲ, ಬಂದು ತುಂಬ ಖರ್ಚಾಗ್ತದೆ. ಓವರಾಲ್ ಆಗಿ ಹೇಳೋದಾದರೆ ಬಿಸ್ನೆಸ್ ಅಲ್ಲಿ ಬಂದಿರ್ತಕ್ಕಂಥ ಲಾಭ ನಿಮಗೆ ಪ್ರಾಫಿಟ್ಟು ನಿಮಗೆ ಆ ಒಂದು ದುಡ್ಡಿನ ಖರ್ಚು ಮಾಡೋದ್ರಲ್ಲೇ ನಿಮ್ಗೆ ಅರ್ಧ ಲಾಭನ ವೇಸ್ಟ್ ಮಾಡ್ತೀರ ನೀವು. ಇನ್ನು ಹತ್ತನೇ ಮನೇಲಿ ಕುಜ ಶನಿ ಇದ್ದಾರೆ, ಕೆಲಸದಲ್ಲಿ ತುಂಬ ಪ್ರೆಷರ್ ಬರುತ್ತೆ, ಒತ್ತಡ, ಟೆನ್ಷನ್ ಜಾಸ್ತಿ ಆಗಿಬಿಡುತ್ತೆ. ಕೆಲಸ ತ ನೀವು ಮಾಡೋಕ್ಕೆ ಹೋಗಿದ್ರೆ, ಯಾರಾದ್ರು ಬಿಸ್ನೆಸ್ ಮಾಡ್ತಾರೆ ಅದರಲ್ಲೂ ತುಂಬ ಒತ್ತಡ ಅನುಭವಿಸಕ್ಕಂಥ ಪರಿಸ್ಥಿತಿ ಬರ್ತದೆ. ಹಾಗಾಗಿ ಪ್ರಾಫಿಟ್ ಅಂತ ವಿಚಾರಕ್ಕೆ ಬರೋದಾದರೆ ಅಲ್ಲೇ ನಿಮಗೆ ಅದು ಪ್ರಾಫಿಟ್ನ ನೀವು ವೇಸ್ಟ್ ಮಾಡ್ಕೋತೀರ, ಲಾಸ್ ಆಗ್ತದೆ ನಿಮಗೆ. ಸ್ಟೂಡೆಂಟ್ಸ್ಗೆ ಈ ಬಾರಿ ಸ್ವಲ್ಪ ಉತ್ತಮವಾದಂಥ ಯೋಗ ಇದೆ. ಆದರೆ ಸ್ಲೋ ಆಗಿ ಮುಂದೆ ಮುಂದೆ ನಿಧಾನಗತಿಯಲ್ಲಿ ಎಜುಕೇಷನಲ್ಲಿ ನೀವು ಸ್ವಲ್ಪ ಮುಂದುವರಿತೀರಾ. ಸ್ಟಾರ್ಟಿಂಗ್ ನಿಮಗೆ ಈ ತಿಂಗಳಲ್ಲಿ ಅಷ್ಟೊಂದು ಫಲ ಇರೋದಿಲ್ಲ, ನಿಧಾನಕ್ಕೆ ಹದಿನಾಲ್ಕನೇ ತಾರೀಕು ಆಚೆಗೆ ಸ್ವಲ್ಪ ಅನುಕೂಲ ಆಗ್ತದೆ. ಆದರೆ ಪಂಚಮದಲ್ಲಿ ಕೇತು ಇರೋದ್ರಿಂದ ಮತ್ತು ಆ ಕೇತುನ ಕುಜ ನೋಡ್ತಾ ಇರೋದ್ರಿಂದ ದಯವಿಟ್ಟು ವೃಷಭ ರಾಶಿಯವರು ಖಂಡಿತವಾಗ್ಲೂ ಸ್ವಲ್ಪ ಹೊಟ್ಟೆ ವಿಚಾರದಲ್ಲಿ ಹುಷಾರಾಗಿರಬೇಕು. ವೃಷಭ ರಾಶಿಯವರಿಗೆ ಹೊಟ್ಟೆಯಲ್ಲಿ ಹುಣ್ಣಾಗ್ತಕ್ಕಂಥದ್ದು, ಕರುಳು ಬೇನೆ ಬರ್ತಕ್ಕಂಥದ್ದು, ಏನಾದರೂ ಸಮಸ್ಯೆ ಹೊಟ್ಟೆಯಲ್ಲಿ ಪೇನ್ ಆಗ್ತಕ್ಕಂಥದ್ದು, ಇಲ್ಲ ಹೆಚ್ಚಾಗಿ ತುಂಬ ಏನಾದರೂ ಸಮಸ್ಯೆ ಇದ್ದರೆ ಆಪ್ರೇಷನ್ ಆಗ್ತಕ್ಕಂಥ ಸಮಸ್ಯೆಯನ್ನು ಪ್ರಾಬ್ಲಮ್ ಬರೋ ಚಾನ್ಸಸ್ ಇರ್ತದೆ. ಆ ಒಂದು ವಿಚಾರದಲ್ಲಿ ವೃಷಭ ರಾಶಿಯವರು ಹುಷಾರಾಗಿರ್ಬೇಕಾಗುತ್ತೆ ಆರೋಗ್ಯ ವಿಚಾರದಲ್ಲಿ. ಇನ್ನು ಅದು ಬಿಟ್ಟರೆ ಇವರಿಗೆ ಬಿಸ್ನೆಸ್ಸಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಚೆನ್ನಾಗಾಗುತ್ತೆ. ಮತ್ತು ಶೇರು ಮಾರ್ಕೆಟಲ್ಲಿ ಮತ್ತು ಇವ್ರು ಮಾಡ್ತಕ್ಕಂಥ ಕೆಲಸದ ವಿಚಾರದಲ್ಲಿ ಒಳ್ಳೆ ಉತ್ತಮವಾದ ಫಲಗಳಿದೆ. ಮದುವೆ ವಿಚಾರದಲ್ಲಿ ತುಂಬ ಕಷ್ಟ ಇದೆ ಈ ವೃಷಭ ರಾಶಿಯವರಿಗೆ. ಈ ಒಂದು ವರ್ಷ ಅವರು ಮದುವೆ ವಿಚಾರದಲ್ಲಿ ಸ್ವಲ್ಪ ಯೋಗ ಕಡಿಮೆ ಇದೆ. ಸಾಮಾನ್ಯವಾಗಿ ಮದುವೆಗೆ ಅನುಕೂಲ ಇಲ್ಲ ಈ ವೃಷಭ ರಾಶಿಯವರಿಗೆ. ಮದುವೆ ವಿಚಾರದಲ್ಲಿ ತೊಂದರೆ ಇದೆ, ದುಡ್ಡು ಕಾಸು ವಿಚಾರದಲ್ಲಿ ತೊಂದರೆ ಇದೆ, ಆರೋಗ್ಯದಲ್ಲಿ ತುಂಬ ಹುಷಾರಾಗಿರಬೇಕು. ಕೇವಲ ಇವರು ಬಿಸ್ನೆಸ್ಸಲ್ಲಿ ಸ್ಟು ಮತ್ತು ಸ್ಟೂಡೆಂಟ್ಸ್ ವಿದ್ಯಾಭ್ಯಾಸದಲ್ಲಿ ಮಾತ್ರ ಇವರಿಗೆ ಉತ್ತಮ ಒಂದು ಫಲಗಳನ್ನ ಇವರು ಅನುಭವಿಸ್ಬೋದು. ಅದಕ್ಕಾಗಿ ಸಿಕ್ಸ್ಟಿ ಪರ್ಸೆಂಟ್ ಇಲ್ಲಿ ಇವರಿಗೆ ರಿಸಲ್ಟ್ ಇದೆ. ಇನ್ನು ಫಾರ್ಟಿ ಪರ್ಸೆಂಟ್ ತೊಂದರೆನೇ ಇದೆ. ಸ್ಟಾರ್ಟಿಂಗ್ ಹದಿನೈದು ದಿನ ತುಂಬ ಕಷ್ಟ ಇದೆ, ನಂತರ ಮತ್ತೆ ಉತ್ತಮ ಫಲಗಳು ಸಿಗುತ್ತೆ ಇವರಿಗೆ. ಕೇವಲ ಹದಿನೈದು ದಿನ ಮಾತ್ರ ಇವರಿಗೆ ಸುಲಭ ಸುಖ ಸಿಗುತ್ತೆ, ಅಂದರೆ ಲಾಭ ಆಗುತ್ತೆ. ಈ ತಿಂಗಳು ಕೇವಲ ಹದಿನೈದು ದಿನ, ಹದಿನೈದು ದಿನ ನಂತರ ಅಂದರೆ ಹದಿನಾಲ್ಕನೇ ತಾರೀಕು ನಂತರ ಹದಿನಾಲ್ಕನೇ ತಾರೀಕುವರೆಗೂ ತುಂಬ ಕಷ್ಟ ಇರುತ್ತೆ. ಈ ರೀತಿಯಾಗಿ ವೃಷಭ ರಾಶಿಯವರ ಒಂದು ಸಣ್ಣ ಏಪ್ರಿಲ್ ತಿಂಗಳ ರಾಶಿ ಭವಿಷ್ಯ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.